ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ಕೊಟ್ಟಾದ್ಮೇಲೆ ಅಲ್ಲಿನ ಅಧಿಕಾರಿಗಳೇ ಕದ್ಲಿ ಇಲ್ಲಿಗೆ ಬರ್ತಾರೆ. ನಮಗ್ ತಪ್ಪಿಸಿ ಒಂದಿನ, ನಮ್ಗೆ ಹೇಳ್ದೆ ಒಂದಿನ, ಹೇಳಿ ಒಂದಿನ ಬರ್ತಾರೆ. ಅದಾದ್ಮೇಲೆ ಅದು ಎಂತ ಎಕ್ಸ್ಟ್ರೀಮ್ ಲೆವೆಲ್ಗೆ ಹೋಯ್ತು ಅಂದ್ರೆ CCTV ಹಾಕ್ಸ್ತಾರೆ. DC ಅವ್ರಿಗೆ ದೂರ್ ಕೊಟ್ಟಾದ್ಮೇಲೆ CCTV ಮತ್ತೆ ಒಂದು ಅಧಿಕಾರಿ, APMC ಅಧಿಕಾರಿ ಪ್ರತಿದಿನ ಇಲ್ಲಿ ಇರಬೇಕು ಅಂತ ಅಂದ್ಬಿಟ್ಟು ಎಷ್ಟು ಮುಜುಗರ ಆಯ್ತು ಅಂತಂದ್ರೆ, ಫಸ್ಟ್ ಟೈಮ್ ನನಗೆ ಒಂದು ಕಳಂಕ ಆಪಾದನೆ ಬಂದಿದೆ. ಎಲ್ಲರೂ ಹಿಂದೆ ಮಾತಾಡ್ತಾ ಇದ್ದಾರೆ, ನೂರಾರು ಕೋಟಿ ದುಡ್ಡು ದುಡ್ದಿದ್ದೀವಿ ಅಂತ ಅಂದ್ಬಿಟ್ಟು. ಅದಾದ್ಮೇಲೆ ನಾನು 3 ತಿಂಗಳ ಕಾಲ APMC ಕಡೆ ಹೋಗ್ಲಿಲ್ಲ. ಫಸ್ಟ್ ಟೈಮ್ ನನ್ನ ಮನಸ್ಸನ್ನು ಕಷ್ಟ ಆಯಿತು ನನಗೆ. ಫಸ್ಟ್ ಟೈಮ್ ನಾನು ಒಂದು ರೈತರಿಗೋಸ್ಕರ, ಅನ್ನದಾತರಿಗೋಸ್ಕರ ಒಂದು ಹೈಟೆಕ್ ಮಾರ್ಕೆಟ್ ಮಾಡಬೇಕು ಅಂತ ನಾನು CM ಹತ್ರ ಬಜೆಟಲ್ಲಿ ಈ ಜಾಗನ ಘೋಷಣೆ ಮಾಡಬೇಕು. ಬಜೆಟಲ್ಲಿ ಘೋಷಣೆ ಮಾಡಿದ್ರೆ ಇವತ್ತೆಲ್ಲ ನಾಳೆ 100 ಕೋಟಿ ಬರುತ್ತೋ 50 ಕೋಟಿ ಬರುತ್ತೋ, ಒಂದು ಚರಿತ್ರೆಯಲ್ಲಿ ಉಳಿದೋಗುತ್ತೆ ಅದು. ನಾನು ಏನೇ ಕೆಲಸ ಮಾಡಿದ್ರು ಒಂದು ಸೇವೆ, ಒಂದು ಹೆಣ್ಮಗು ಈ ಮಣ್ಣಲ್ಲಿ ಹುಟ್ಟಿರೋಳು ಏನು ಮಾಡಿದ್ದೀನಿ ಅಂತ ಪ್ರಶ್ನೆ ಮಾಡಿದಾಗ ನನ್ನ ಕೆಲಸನೇ ಅವ್ರಿಗೆ ಉತ್ತರ ಕೊಡಬೇಕು ಅಂತ ಇದ್ದವಳು ನನ್ನ ಮನಸ್ಸೇ ಕದುಡ್ತು, ಕೆಲಸ ಮಾಡಬಾರ್ದು ಅನಿಸ್ತು. APMC ಅಧಿಕಾರಿಗಳ ಹತ್ರ ಒಂದ್ಸತಿ ಜಗಳ ಮಾಡ್ಕೊಂಡು, ಫಸ್ಟ್ ಟೈಮ್ ಗಟ್ಟಿಯಾಗಿ ಜಗಳ ಮಾಡ್ಕೊಂಡು ಬಂದ್ಮೇಲೆ ಅವ್ರ ಮುಖ ನೋಡಲಿಲ್ಲ ನಾನು. ಅದಾದ್ಮೇಲೆ ಏನಿರ್ಬೋದು ಮೇಡಮ್ ಬಗ್ಗೆ ಏನೂ ಆಪಾದನೆ ಇಲ್ಲ ಅಂತಾರೆ, ಒಂದು ಕಳಂಕ ಇಲ್ಲ ಅಂತಾರೆ, ಇದು ಒಂದ್ರಲ್ಲಿ ಹಗರಣ ಹಗರಣ ಅಂತ ಹೇಳ್ತಾ ಇದ್ದಾರೆ, ಗ್ರಾನೈಟ್ ಹಗರಣ ಅಂತ ಹೇಳ್ತಾ ಇದ್ದಾರೆ, ಹೋಗೋಣ ಅಂತ ಅಂದ್ಬಿಟ್ಟು ಎಲ್ಲ ಕಲ್ಲುಗಳು ಎತ್ಕೊಂಡು ಹೋಗಿ ಟೆಸ್ಟಿಗೆ ಕೊಡ್ತಾರೆ. ಯಾರು ಮೈನ್ಸ್ ಡಿಪಾರ್ಟ್ಮೆಂಟ್ ಅವ್ರು ಟೆಸ್ಟಿಗೆ ಕೊಡ್ತಾರೆ. ಅದಾದ್ಮೇಲೆ ಫಾರೆಸ್ಟ್ ಅವರು ಬರ್ತಾರೆ, ಅದಾದ್ಮೇಲೆ APMC ಅವರು ಬರ್ತಾರೆ. ಎಲ್ಲರೂ ಬಂದಾದ್ಮೇಲೆ ರೋಡ್ ಸೈಡಲ್ಲಿ ಸರ್ಕಾರದ ಜಾಗ ಇದ್ದಿದ್ದು ನಿಜಾನೇ, ಅದರಲ್ಲಿ 1 ಎಕರೆ 2 ಎಕರೆ, ಆಮೇಲೆ 3.5 ಎಕರೆಯಲ್ಲಿ ಅಷ್ಟೇ ಈ ಜಾಗ ಇದೆ, 25 ಎಕರೆಯಲ್ಲೂ ಇಲ್ಲ. ಅದು ಗ್ರಾನೈಟ್ ಅಲ್ಲ, ಅದು ಯಾವುದೇ ಒಂದಕ್ಕೆ ಯೋಗ್ಯವಾಗಿ ಕಟ್ಟಡ ಕಟ್ಟೋದಕ್ಕೆ ಪಾಯ ಕೂಡ ಯೋಗ್ಯವಾಗಿರೋ ಕಲ್ಲಲ್ಲ ಅಂತ ಹೇಳಾದ್ಮೇಲೆ ಅವರಿಗೆ ಒಂದ್ಸತಿ ಅನ್ನಿಸುತ್ತೆ ಏನೋ ತಪ್ಪಿದೆ ಆಲೋಚನೆ, ಇವ್ರದ್ದು ಏನೋ ಉದ್ದೇಶ ಕರೆಕ್ಟ್ ಆಗಿರುತ್ತೆ. ಯಾವುದೋ ಒಂದು ಪೇಪರಲ್ಲಿ ಸ್ಟೇಟ್ಮೆಂಟ್ ನೋಡಿ ನಾವು ಈ ಲೆವೆಲ್ವರೆಗೂ DC ಅವ್ರಿಗೆ ಹೇಳಿ CCTV ಹಾಕ್ಸಿ APMC ಅಧಿಕಾರಿನ ಹಾಕಿದ್ದಾರೆ ಇಲ್ಲಿ. ನಾನು ಈ ಕ್ಷೇತ್ರದಲ್ಲಿ MLA ಇದ್ದೀನಿ, ನನ್ನ ಜಾಗದಲ್ಲಿ ನನ್ನ ಮೇಲೆ ನಂಬಿಕೆ ಇಲ್ಲದೆ ಒಬ್ಬ APMC ಅಧಿಕಾರಿನ ಇಲ್ಲಿ ಕಾವಲು ಹಾಕಿರ್ತಾರೆ. ಅವತ್ತು ನಾನು ಮೌನವಾಗಿರ್ತೀನಿ, ಅವತ್ತು ನಾನು ಸೈಲೆಂಟ್ ಆಗಿರ್ತೀನಿ. ಅದಾದ್ಮೇಲೆ ರೈತರಿಗೋಸ್ಕರ ಅವಮಾನನೂ ಸಹಿಸ್ಕೋಬೇಕು. ನನ್ನ ಪ್ರಯತ್ನ ಯಾವತ್ತೂ ಈ ರೀತಿ ಯಶಸ್ವಿ ಆಗದೆ ಉಳಿಯಲಿಲ್ಲ ಅಂತ ಅಂದ್ಬಿಟ್ಟು ಅದಾದ್ಮೇಲೆ ಇವತ್ತು ಸರ್ಕಾರ 1 ಕೋಟಿ ರೂಪಾಯಿ ಅವರೇ ಕೊಟ್ಟಿದ್ದಾರೆ ಲೆವೆಲ್ ಮಾಡಿಸಿ ಅಂತ. ಸರ್ಕಾರ ಯಾರು ನನ್ನ ಮೇಲೆ 100 ಕೋಟಿ ಹಗರಣ ಆಗಿದೆ, ಕಲ್ಲುಗಳು ಮಾರ್ಕೊಂಡಿದೀವಿ, ಅರ್ಧ ರಾತ್ರಿಯಲ್ಲಿ ಕಲ್ಲು ಅಲ್ಲೋಯ್ತು ಇಲ್ಲೋಯ್ತು ಅಂತ, ಅದಕ್ಕೆ ತಕ್ಕಾಗ ಅವ್ರ ತಾಳಕ್ಕೆ ತಕ್ಕಾಗಿ ಒಬ್ಬ ಮೈನ್ಸ್ ಅಧಿಕಾರಿನೂ ಆಟ ಆಡ್ತಾ ಇದ್ರು. ಅವರು ನಮ್ಮ ಬಗ್ಗೆ ಅಪಪ್ರಚಾರ ಮಾಡೋ ಸಂದರ್ಭದಲ್ಲಿ ಮೈನ್ಸ್ ಒಬ್ಬ ಅಧಿಕಾರಿ ಕೂಡ ಅವ್ರ ಜೊತೆ ಆಟ ಆಡ್ತಾ ಇದ್ರು. ಯಾರು ಬಂದ್ರು ಇಲ್ಲಿ ಮಾರ್ಕೆಟ್ ಆಗತ್ತೆ ಅಂತ ಕೋಲಾರ್ವರೆಗೂ ಹೋಗ್ತಾ ಇದ್ರು, ಇಲ್ಲಿ ನೋಡ್ಕೊಂಡು ಹೋಗಕ್ಕೆ ಇಲ್ಲೊಂದು ಮಾರ್ಕೆಟ್ ಆಗತ್ತಂತೆ, ಬಾರ್ಡ್ರಲ್ಲಿ ಆಗತ್ತೆ, ನಾವು ದೂರ ಎಲ್ಲೂ ಹೋಗೋಂಗಿಲ್ಲ, ಆಂಧ್ರಾಗ ಹೋಗ್ತಾ ಇದ್ವಿ, ಒಡ್ಡಳ್ಳಿಗೆ ಹೋಗ್ತಾ ಇದ್ವಿ, ವಿಕೋಟಾಗ ಹೋಗ್ತಾ ಇದ್ವಿ ಅನ್ನೋಂಥ ರೈತರೆಲ್ಲ ಬಂದು ನೋಡ್ಕೊಂಡು ಹೋಗೋರು ಜಾಸ್ತಿ ಆದ್ರು ಕೆಲಸ ಆಗ್ತಾ ಇದ್ದಾಗ.
ಆಮೇಲೆ ಪ್ರೊಸೀಜರ್ಸ್ ಮಾಡಿ, ಅವರೇ ಏನೇನು ಪ್ರೊಸೀಜರ್ಸ್ ಇದೆ ಮಾಡಿ, APMC ಅವರು ಪ್ರೊಸೀಜರ್ಸ್ ಮಾಡಿ, ಯಾವ ರೀತಿ ಕಲ್ಲನ್ನ ತೆಗಿಬೇಕು, ಗುಟ್ಟ ತೆಗಿಬೇಕು, ಮಣ್ಣನ್ನ ತೆಗಿಬೇಕು, ಕಲ್ಲನ್ನ ಎಲ್ಲಾದ್ರೂ ತಳ್ಳಿರಿ, ನಾವು ಯಾವತ್ತಾದ್ರೂ ಆ್ಯಕ್ಷನ್ ಮಾಡ್ಕೊತೀವಿ. ಕಲ್ಲು ಇಷ್ಟೊತ್ತಿಗಾಗಲೇ ಯಾರೋ ಬಡವ ಕಷ್ಟದಲ್ಲಿರೋನಿಗೆ ಗ್ರಾನೈಟ್ ಇದ್ದಿದ್ರೆ ಒಂದು ನಾಲ್ಕೈದು ಲೋಡ್ ಎತ್ಕೊಂಡು ಹೋಗ್ಬೋದಾಗಿತ್ತಲ್ಲ.
ಜನನಿ ನ್ಯೂಸ್ಗೆ ಸ್ವಾಗತ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರಬೇಕು ಅಂದ್ರೆ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ.